Sir, Billa Ranga Basha will take time, but probably planning ಎಷ್ಟು ಚೆನ್ನಾಗಿ ನಡೆದಿದೆ ಅಂತಂದರೆ ಅದರದ್ದು ದೇವ್ರ ದಯೆಯಿಂದ ಇದೆಲ್ಲರೂ nature, without nature's any conspiracy, I think the duration of the shoot won't be long. So I think 2025 you can see the release of Billa Ranga Basha.
Chetan ಅವ್ರ ಮೂವಿ ಒಂದು ಅನೌನ್ಸ್ ಆಗಿದೆ.
Sir, next year ಯಾವ್ದು sir?
ನಿಮ್ಮ ಡೈರೆಕ್ಷನ್ ಸಿನಿಮಾ ಬರುತ್ತೆ ಅಂತ ಹೇಳಿ.
King Kiccha ಯಾವಾಗ?
So that is going on, ma'am. That is going on. And ಇಷ್ಟೆಲ್ಲ ನಾವು ಮಾತಾಡಬೇಕಾದ್ರೆ ನಾನೇ ಪ್ರಿಪೇರ್ ಆಗದೆ ಸೆಟ್ಟಿಗೆ ಹೋದರೆ ಇನ್ನು ನೀವು ಬಿಡ್ತೀರ ನನ್ನ? So I think I am doing my bit. I am very excited.
Sir, ಆವಾಗಲೇ ಶಾರದಾ ಅವ್ರು ಕೇಳಿದ ಪ್ರಶ್ನೆ, ಅಂದರೆ ಈ ಸಿನಿಮಾ ಅಂದಮೇಲೆ ನೆಕ್ಸ್ಟ್ ಯಾವುದು ಅಂತ ಕೇಳಿದ್ರು. ಕರೆಕ್ಟಾಗಿ ಯಾವ್ದು ಶುರು ಆಗುತ್ತೆ?
ನನಗೆ ಗೊತ್ತಿಲ್ಲ ಸರ್. ಈಗ ನಾನು ಲೈನ್ ಅಪ್ ಮಾಡ್ಕೊಂಡಿದ್ದೀನಿ. ಲೈನ್ ಅಪ್ ಮಾಡ್ಕೊಂಡು ಬಿಲ್ಲರಂಗ ಇದೆ, ನಮ್ಮ ಸತ್ಯಜ್ಯೋತಿ ಅವ್ರ ಫಿಲ್ಮ್ಸ್ ಇದೆ. There are 3 to 4 more films. I think in another span of maybe less than ಒಂದು 25 ದಿನದೊಳಗೆ, 20 ದಿನದೊಳಗಡೆ I think I will be locking in 4 to 5 films all in all. So ಇಲ್ಲಿ ನಂಬರ್ 46, 47 ಅಂತ ಹಾಕೊಳ್ಳೋದು ನನ್ನ ಪ್ರಕಾರ I think it's not advisable. I think progress of the film ಯಾವ್ಯಾವ್ದು ಯಾವ್ಯಾವ್ದು ರೀತಿ ಆಗ್ತಾ ಇದೆ ಅಂತ ನೋಡಿಕೊಂಡು ಪೊಸಿಷನ್ ಮಾಡ್ಕೊಳ್ಳೋದು better. Of course there is few films. ನಾನು ಫಸ್ಟೇ ಹೇಳಿದೆ ನಿಮಗೆ, one film at a time ಮಾಡೋದನ್ನು ನಾನು ನಿಲ್ಲಿಸ್ತಾ ಇದ್ದೀನಿ because it's not working. Not because of previous years ಚೆನ್ನಾಗಿತ್ತು ಸರ್. ಇವಾಗಿರೋ ಸಿಚುವೇಷನಲ್ಲಿ there is so much of issues, so it is not right thing to do. So ಹಾಗಿರ್ಬೇಕಾದ್ರೆ I think ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾವ್ದು ಫಸ್ಟ್ ರಿಲೀಸಿಗೆ ರೆಡಿ ಇದೆ. ಈ ಅಂಡರ್ಸ್ಟ್ಯಾಂಡಿಂಗಲ್ಲಿ ಫಸ್ಟೇ ನಾವು ಪ್ರೊಡ್ಯೂಸರ್ಸ್ಗಳನ್ನ ನನ್ನೊಟ್ಟಿಗೆ ಕೊಲಾಬ್ರೇಟ್ ಆಗಿರೋ ಕಂಪನೀಸ್ಗಳನ್ನ ಇಟ್ಟಿರೋದ್ರಿಂದ ನನಗೆ ಆ ಪ್ರಾಬ್ಲಮ್ಸ್ ಇಲ್ಲ. ಮುಂಚೆ ಆಗಿದ್ರೆ ನಮ್ದು ಫಸ್ಟು ನಿಮ್ಮ ಸೆಕೆಂಡ್ ಅಂತ ಹೇಳಬೇಕಾಗಿತ್ತು. ಇವತ್ತು they all understand that the way they are working and ಅವ್ರದ್ದು ಸಿನಿಮಾ ಬಗ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿರೋದ್ರಿಂದ I think today the understanding is better. It will just go, sir. ಒಂದು ಆಗಿದೆ, ಬಿಲ್ಲಾರಂಗ ಕನ್ಫರ್ಮ್ ಆಗಿದೆ, ಸತ್ಯಜ್ಯೋತಿ ಅವ್ರದ್ದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ script wise.
ಇವಾಗಿನ ಆಡಿಯನ್ಸ್ ಮೆಂಟಾಲಿಟಿ ಚೇಂಜ್ ಆಗಿದೆ ಅನ್ಸುತ್ತಾ ನಿಮಗೆ? ಅವ್ರ ಟೇಸ್ಟು, ಅವ್ರ ಮೆಂಟಾಲಿಟಿ ಅನ್ಪ್ರೆಡಿಕ್ಟಬಲ್ ಅಂತ ಅನ್ಸುತ್ತಾ?
I tell you something today what is happening. ಇದು ನಾನು ನಿಮಗೆ ಒಪ್ಪಿಸೋ ಪ್ರಯತ್ನ ನಾನು ಮಾಡಲ್ಲ, ಬಟ್ ನೀವು ಒಪ್ತೀರಿ ಈಗ ನಾನು ಹೇಳೋ ಮಾತು. OTT ಮನೆಗೆ ತನಕ ಬಂದ್ಬಿಟ್ಟಿದೆ, ಅದಕ್ಕೆ ಯಾರೂ ಥಿಯೇಟ್ರಿಗೆ ಬರ್ತಾ ಇಲ್ಲ. Okay, number 1. So OTTಯಲ್ಲೇ ಬರೋದ್ರಿಂದ ನಾವು ಥಿಯೇಟ್ರಿಗೆ ಯಾಕೆ ಹೋಗಬೇಕು? ಈ ಮೆಂಟ್ಯಾಲಿಟಿ ಕೆಲವರು. ನಂಬರ್ 2, ಕರೆಕ್ಟ್. ಆ ಖರ್ಚು ಈ ಖರ್ಚು, ಯಾಕೆ ನಾವು ಅಲ್ಲಿಗೆ ಹೋಗಬೇಕು? OTT ಬಂದಮೇಲೆ ಸಿನಿಮಾ ಹಾಳಾಯಿತು, what ever.
Theatre collections ಹೇಗಿದೆ? ಚೆನ್ನಾಗಿದೆ. ಆ್ಯಕ್ಚುಲಿ 50 ದಿನ, 60 ದಿನ, 70 ದಿನದಲ್ಲಿ ಆಗೋದು ಒಂದೊಂದು ವಾರ, ಒಂದೂವರೆ ವಾರದಲ್ಲಿ ಕಲೆಕ್ಷನ್ಸ್ ಬರ್ತಾ ಇದೆ ಈಗ. In fact bigger. That means that market spoil ಆಗಿಲ್ಲ. I tell you what is spoiled. Spoiled are us, all of us. ಹೇಗೆ ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಟ್ರೈಪಾಡ್ ಮೇಲೆ ಅದೆಷ್ಟೋ ಲಕ್ಷ ಕೊಟ್ಬಿಟ್ಟು ಮನು ಒಂದು ಕ್ಯಾಮ್ರಾ ಹಾಕೊಂಡು ಕೂತಿದ್ದಾರೆ, ಬಟ್ ಪಕ್ಕದಲ್ಲಿ ಫೋನಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದಾರೆ ಇಲ್ಲಿ. Right? So that means today one phone. Madam, do you realise all of you that is not a phone? ಇವತ್ತು ಅದು ನಿಮ್ಮ ಆರ್ಗನೈಸರ್, ನಿಮ್ಮ ಮ್ಯಾನೇಜರ್, ನಿಮ್ಮ ಫ್ರೆಂಡು, ನಿಮ್ಮ ಎಂಟರ್ಟೈನ್ಮೆಂಟು, ಓಕೆ, ನಿಮ್ಮ news. Anything you want is there in that small piece what you have in your hand, and it can also make calls. As simple. Phone is the last thing ನೀವು ಆ್ಯಕ್ಚುಲಿ ಯೂಸ್ ಮಾಡ್ತಾ ಇರೋದು ಇವತ್ತು. ಜನರಲ್ ಕಾಲ್ಸ್ ಮಾಡಲ್ಲ, SMS ಮಾಡ್ತಾ ಇಲ್ಲ ನೀವು.
ನೋಡೋದು ಜಾಸ್ತಿ.
So it is not a phone, you are using an app. It is complete ಒಂದು ಜೇಬಲ್ಲಿರುವಂಥ ಇಡೀ ಪ್ರಪಂಚ ನಿಮ್ಮ ಜೇಬಲ್ಲಿದೆ. ಸೊ ನಾನು ಆ ಸಿನಿಮಾನ ಅಲ್ಲಿಗೆ ತರ್ತಾ ಇದ್ದೀನಿ, ಮರಿಬೇಡಿ. ಸೊ ಇಲ್ಲಿಗೆ ತಂದಾಗ ನಮ್ಮದೊಂದು ಯಾವುದೋ ಸಿನಿಮಾದೊಂದು ಡೈಲಾಗ್ ಇತ್ತು ಅಂದ್ಕೊಳ್ಳಿ. ಆ ಒಂದು ಡೈಲಾಗ್ ಸಾರ್, ಡೈಲಾಗ್ ಸಾರ್, ಈ ವೇದಿಕೆ ಮೇಲೆ ಇದ್ದರೆ ಡೈಲಾಗ್ ಹೇಳಿ, ಡೈಲಾಗ್ ಹೇಳಿ ಅಂತ ಇರೋರು. ನಾವು ಆ ಡೈಲಾಗ್ ಹೇಳ್ತಾ ಇದ್ವಿ, ಹೇಳಿದ ತಕ್ಷಣ ಚಪ್ಪಾಳೆ ತಟ್ಟೋರು. ಆ ಡೈಲಾಗ್ ನೋಡೋಕ್ಕೆ 20 ಸತಿ ಹೋಗೋರು ಥಿಯೇಟ್ರ್, ಕರೆಕ್ಟ್? ಈಗ ನಾನು ಈಗ ಸುಮ್ಮನೆ ಒಂದು ಲೈನ್ ಹೇಳ್ತೀನಿ. ನಾನು ಒಂದು ಸತಿ ಹೇಳಿರೋದು ಒಂದೇ ಸತಿ ಹೇಳಿರೋದು ಅಂತ ಹೇಳಿರ್ತೀನಿ ಅಂದ್ಕೊಳ್ಳೋಣ ಥಿಯೇಟ್ರಲ್ಲಿ. ಈಗ ನೀವೆಲ್ಲಿದ್ದೀರ ಅಂದರೆ ಹೌದಾ ಅಂತ 10 ಸೆಕೆಂಡ್ ಹೋಗಿ ಇನ್ನೊಂದು ಸತಿ ಹೇಳು ಅಂತೀರ. ಇನ್ನೊಂದು ಸತಿ ಹೇಳ್ತೀನಿ, ಹೌದಾ ಇನ್ನೊಂದು ಸತಿ ಹೇಳು ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಚಕ್ರವರ್ತಿ ಹೇಳ್ತೀರ, ನೋಡೋ ಹೆಂಗೆ ಹೇಳಿಸ್ತೀನಿ ಇವ್ರ ಕೈಲಿ ಬಾಯಲ್ಲಿ ಅಂದ್ಬಿಟ್ಟು ಇನ್ನೊಂದು ಸತಿ ಹೇಳಿಸ್ತೀರ. ನಾನು ಹೇಳ್ತಾನೇ ಇರ್ತೀನಿ ಮೇಡಮ್. ಹೇಳ್ತಾ ಹೇಳ್ತಾ ಸಡನ್ ನಿಮ್ಮ ಮನೇಲಿ ಮಕ್ಕಳು ಕರೆದ್ರು ಅಂದ್ಕೊಳ್ಳಿ, ನಾ ಒಂದು ಸತಿ ಅಂದಿರ್ತೀನಿ, ನನ್ನನ್ನು ಪಾಸ್ ಮಾಡಿಬಿಟ್ಟು ನೀವು ಬೇರೆ ಊರಿಗೆ ಹೋಗ್ಬಿಟ್ಟಿರ್ತೀರ. ಬರೋ ತನಕ ನಾನು ಅದೇ ಆ್ಯಂಗಲಲ್ಲಿ ಕಾಯ್ತಾ ಇರ್ತೀನಿ ವಾಪಸ್ ರಿಪೀಟ್ ಮಾಡೋಕ್ಕೆ. ಅವಾಗ ನೀವು ಮರ್ತೋದ್ರೆ ಇನ್ನೊಂದು 20 ಸೆಕೆಂಡ್ ಮುಂದೆ ಈಗ ವಾಪಸ್ ಹೇಳು ಅಂತೀರ ಕತೆನ. ಅವಾಗ ಮತ್ತೆ ಹೇಳ್ತೀನಿ ನಾನು. Meaning today that has made you the owner of every product that is available in the market. You have become the owner of my film for 50 rupees, 75 rupees or 150 rupees. ಈ ಓನರ್ಶಿಪ್ ಇರಬೇಕಾದ್ರೆ ಯಾಕೆ ಸ್ಯಾಟ್ಲೈಟ್ ಇವತ್ತು ಓಡ್ತಾ ಇಲ್ಲ ಅಂತಂದರೆ, because ಒಂದು ಸ್ಯಾಟ್ಲೈಟಲ್ಲಿ ಟೆಲಿವಿಷನ್ ಹೇಳ್ತಾರೆ ಕರೆಕ್ಟಾಗಿ 7:30 ಗಂಟೆಗೆ ಇವತ್ತು ನನ್ನ ಸಿನಿಮಾ ಇದೆ ಬಂದು ಕೂತ್ಕೊಳ್ಳಿ ಅಂತೀರ. ನಿಮ್ಮ ಮೈಂಡಲ್ಲಿ ಬರುತ್ತೆ, ನೀನು ಯಾರೋ ನನಗೆ ಹೇಳೋಕ್ಕೆ 7:30 ಗಂಟೆಗೆ ಕೂತ್ಕೊಳ್ಳಾಗಿಲ್ಲ ಅಂತ ಬರುತ್ತೆ. ಈ ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ ಆಗ್ತಾರೆ. ಇವತ್ತು ಹೆಂಗಾಗಿದೆ ಮೇಡಮ್, ನಮ್ಮ ಮನೆಯಲ್ಲಿ ಮೊನ್ನೆ ಒಂದು ಯಾವುದೋ ಪಾರ್ಟಿ ನಡಿಬೇಕಾದ್ರೆ ಯಾವುದೋ ಒಂದು ಮ್ಯೂಸಿಕಲ್ ಆ್ಯಪ್ ಹಾಕಿದ್ದೆ.
30 ನಿಮಿಷ ಆಗ್ತಿದ್ದಂಗೆ ಒಂದು ಅಡ್ವರ್ಟೈಸ್ಮೆಂಟ್ ಬರೋದು, 2 ನಿಮಿಷ ಅಥವಾ 1 ನಿಮಿಷ. ಅದಾಗ್ತಿದ್ದಂಗೆ ಈಗ ಮತ್ತೆ ಸತತವಾಗಿ 30 ನಿಮಿಷಗಳ ನಾನ್ ಅನ್ಇಂಟರಪ್ಟೆಡ್ ಮ್ಯೂಸಿಕ್ ಕೇಳಿ ಅಂತ ಬರಬೇಕಾದ್ರೆ, ನನ್ನ ಪಕ್ಕ ಇರುವಂಥ ನನ್ನೊಬ್ಬ ಶಿಷ್ಯ, ನನ್ನ ಹುಡುಗ ಹೇಳ್ತಾನೆ, ಅಣ್ಣ ನೀವು ಸಬ್ಸ್ಕ್ರೈಬ್ ಮಾಡಿಲ್ವಾ, 50 ರೂಪಾಯಿ ನಾನು ಮಾಡ್ಕೊಡ್ತೀನಿ ಕೊಡಿ ಅಂದ. ಅವನಿಗೆ ಆ 30 ಸೆಕೆಂಡ್ ಆಡ್ ತಡ್ಕೊಳಕ್ಕಾಗ್ತಾ ಇಲ್ಲ. ಈಗ ನೀವು ಟಿವಿಯಲ್ಲಿ ಎಷ್ಟೋ ತಡ್ಕೋತೀರಿ. ಇದಾದ್ಮೇಲೆ ಏನಾಗ್ತಾ ಇದೆ ಅಂದರೆ, ಮಾತಿಗೆ ಎಲ್ಲಿಗೆ ಬರ್ತಾ ಇದ್ದಾರೆ, ನೀವು how can you dictate me, I will decide what I want to do ಅನ್ನೋದು ಪ್ರತಿಯೊಬ್ಬರು ಮೈಂಡಲ್ಲಿ ಕೂತಿರ್ಬೇಕಾದ್ರೆ you have become the owners, correct? ಹೀಗಿರ್ಬೇಕಾದ್ರೆ still theatres are doing good because ಆ ಒಂದು ದೇವಸ್ಥಾನಕ್ಕೆ ಯಾವತ್ತೂ ಬೀಗ ಬೀಳಲ್ಲ ಮೇಡಮ್. ಬಟ್ ಅಲ್ಲಿ ಕರೆಸೋದಕ್ಕೆ ನನಗೆ ಒಂದು ಕೆಪಾಸಿಟಿ ಇರಬೇಕು, ನನ್ನಲ್ಲಿ ಒಂದು ಆಕರ್ಷಣೆ ಇರಬೇಕು. ಸೋಲನ್ನು ಭಯ ಪಡಲ್ಲ ಅನ್ನೋದ್ರ ತನಕ ನಾನು ನಿಮಗೆ ಎಂಟರ್ಟೈನ್ ಮಾಡ್ತೀನಿ. OTT ಅನ್ನೋದು ಏನಾಗಿದೆ, ಅಲ್ಲಿ ನಿಮ್ಮನ್ನು ಓನರ್ ಮಾಡಿರೋದ್ರಿಂದ ಇವೆಲ್ಲ ಕೆಲವು ಪ್ರಾಬ್ಲಮ್ಸ್ ಇದೆ. ಪ್ಲೀಸ್ ರಿಮೆಂಬರ್, ಯಾವುದ್ರ ಬೆಲೆ ಕಮ್ಮಿ ಆಗಿಲ್ಲ. ಇವತ್ತು ನಿಮ್ಮಲ್ಲೇ ಗೊತ್ತು ಎಷ್ಟು ಜನ ನೀವು ಅಂಗಡಿಗೆ ಹೋಗೋದು ನಿಲ್ಲಿಸಿದಿರಿ, ಎಷ್ಟು ಜನ ಶಾಪಿಗೆ ಹೋಗೋದು ನಿಲ್ಲಿಸಿದಿರಿ. ಎಲ್ಲ ಬಿಡಿ, ನೀವೊಂದು ವೆಹಿಕಲ್ ಇವತ್ತು ಪರ್ಚೇಸ್ ಮಾಡಬೇಕಿತ್ತು ಅಂದರೆ ಶೋರೂಮ್ ಎಲ್ಲಿದೆ, ಅಲ್ಲಿ ಮಾತಾಡೋದು ನಿಲ್ಸಕ್ಕೆ ಕೇಳಿಲ್ಲ, ಹೊರಗಡೆ ಹೋಗಿ ಕೇಳಿ, ಯಾರಾದರೂ ಸರಿ. ಇವತ್ತೊಂದು ಗಾಡಿ ತೊಗೊಬೇಕು ಅಂದರೆ ಫಸ್ಟೆಲ್ಲ ನೀವು ಒಂದು ಶೋರೂಮ್ ಪಕ್ಕದಲ್ಲಿ ಇದ್ದಿದ್ದನ್ನು ಹುಡ್ಕೊಂಡು ಹೋಗ್ತಾ ಇದ್ರಿ, ಕರೆಕ್ಟ್? ಅವ್ರು ಹೋಗಿ ಅಲ್ಲೊಬ್ಬ ಸೇಲ್ಸ್ಮನ್ನು ತೋರಿಸಿ ಮಾಡಿ. ಇವತ್ತು ನೀವು ಕಾರ್ ತೊಗೊಬೇಕು ಅಂತ ನಿಮ್ಮ ಫೋನ್ ಮುಂದೆ ಮಾತಾಡ್ತಾ ಇದ್ರೇ ಅಲ್ಲಿ ರೆಕಾರ್ಡಾಗಿ ಇನ್ನೊಬ್ಬನಿಗೆ ಆಲ್ರೆಡಿ ಒಬ್ಬ ಫೋನ್ ಮಾಡಿರ್ತಾನೆ, ನಿಮ್ಗೆ ಎಲ್ಲಿ ತೊಗೊಂಬರ್ತೀವಿ ಕಾರ್ ತೋರ್ಸಕ್ಕೆ ಹೇಳಿ ಅಂತ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಇವತ್ತು. So when the world has changed and it is making you feel special, it is not bad, because I think all of you deserve it to feel the owner of your money, right? But between that there is a fight. Between that is a fight of a survival from the film industry. And we are fighting. Value ಕಮ್ಮಿ ಆಗಿದೆ ಅಂತ ಅಲ್ಲ, ಯಾವುದು ಅಲ್ಲ, but today you are the bosses. So yes ma'am, you are right, but then we will fight.